ಖಾಸಗಿ ಶಾಲೆಗಳ ಮೇಲೆ ಅವ್ಯಾಹತವಾಗಿ ಇವತ್ತು ಸರ್ಕಾರ ಚಾಟಿಯನ್ನ ಇದೆ ನಾವು ಶಾಲೆಗಳನ್ನು ನಡೆಸ್ತಿದ್ದೀವೋ ಅಥವಾ ಇನ್ಯಾವುದೋ ಕೆಲಸ ಮಟ್ಟ ಮಟ್ಟಿಗೆ ಸಂಶಯ ಆಗುವ ರೀತಿ ಆಗ್ತಿದೆ ನಮಗೆ ಪ್ರತಿ ವರ್ಷ ನಾವು ರಿನೂವಲ್ ಅನ್ನ ಮಾಡಬೇಕು ಆರ್ ಆರ್ ಅಂತ ಬರುತ್ತೆ ರಿನೂವಲ್ ಆಫ್ ರೆಕಗ್ನೇಷನ್ ಅಂತ ಬರುತ್ತೆ ಆ ರಿನೂವಲ್ ಆಫ್ ರೆಕಗ್ನೇಷನ್ ಅನ್ನ ಮಾಡ್ಬೇಕಾದ್ರೆ ನಮ್ಮ ಕುತ್ತಿಗೆಯನ್ನು ಇಟ್ಕೊಂಡು ಕೇಳ್ತಿದ್ದಾರೆ ಇವತ್ತು ನೀವು ಫೈರ್ ಸೇಫ್ಟಿ ಮಾಡಿಸಿ ನೀವು ಬಿಲ್ಡಿಂಗ್ ಸೇಫ್ಟಿ ಫಿಟ್ನೆಸ್ ಸರ್ಟಿಫಿಕೇಟ್ ಮಾಡಿಸಿ ಸಂತೋಷ ನಾವು ಮಾಡಿಸ್ತೀವಿ ಎರಡು ಪಟ್ಟು ಹೆಚ್ಚಾಗಿರುವಂತಹ ಖಾಸಗಿ ಶಾಲೆಗಳ ಸಂಖ್ಯೆಗಿಂತಲೂ ಕೂಡ ಮೂರು ನಾಲ್ಕು ಪಟ್ಟು ಹೆಚ್ಚಾಗಿರುವಂಥ ಸರ್ಕಾರಿ ಶಾಲೆಗಳಿಗೆ ಏಕೆ ಈ ನಿಯಮಗಳು ಅನ್ವಯವಾಗುವುದಿಲ್ಲ ಅಂದರೆ ಸರ್ಕಾರಿ ಶಾಲೆ ಖಾಸಗಿ ಶಾಲೆಗಳಲ್ಲಿ ಓದುವಂಥ ಮಕ್ಕಳಿಗೆ ಮಾತ್ರ ಬೆಂಕಿ ಅನಾಹುತ ಆದರೆ ಬೆಂಕಿ ತಗುಲುತ್ತಾ ಸರ್ಕಾರಿ ಶಾಲೆಗಳಲ್ಲಿ ಹೋದಂಥ ಮಕ್ಕಳಿಗೆ ಬೆಂಕಿ ಅನಾಹುತಗಳಾದಾಗ ಬೆಂಕಿ ತಗಲಲ್ವಾ ಸರ್ಕಾರಿ ಶಾಲೆಗಳು ಶಾಲೆಗಳಲ್ಲಿ ಇವತ್ತು ಎಷ್ಟೋ ರಾಜ್ಯದಲ್ಲಿರುವಂಥ ಶಾಲೆಗಳು ಇವತ್ತು ಸೋರ್ತಾ ಇದೆ ಬಿಲ್ಡಿಂಗ್ಗಳಲ್ಲಿ ಕಾಂಕ್ರೀಟ್ ಉದುರ್ತಾ ಇದೆ ಬಿಲ್ಡಿಂಗ್ ಗೋಡೆಗಳು ಬಿದ್ದೋಗ್ತಾ ಇವೆ ಮಳೆ ಬಂದರೆ ಒಳಗಡೆ ಕೂತ್ಕೊಳ್ಳೋದಕ್ಕೂ ಕೂಡ ಭಯ ಪಡುವಂಥ ಪರಿಸ್ಥಿತಿನಲ್ಲಿ ಇವತ್ತು ಸರ್ಕಾರಿ ಶಾಲೆಗಳಿವೆ ಆ ಶಾಲೆಗಳಿಗೆ ಯಾಕೆ ಫಿಟ್ನೆಸ್ ಸರ್ಟಿಫಿಕೇಟನ್ನು ನೀವು ಕೇಳ್ತಾ ಇಲ್ಲ ಆಮೇಲೆ ಯಾಕೆ ನಿಮಗೆ ಗದಾ ಪ್ರಹಾರ ಸರ್ಕಾರಗಳು ಈ ಮಲತಾಯಿ ಧೋರಣೆಯನ್ನು ಯಾಕೆ ನೀವು ತೋರ್ತಾ ಇದ್ದೀರಿ ನಾವು ಏನ್ ಮಾಡಿದೀವಿ ಅನ್ನೋದನ್ನ ನೀವು ತಿಳಿಸಿ ಅಂದ್ರೆ ನ್ಯಾಯಾಲಯಗಳ ಆದೇಶಗಳನ್ನು ಕೂಡ ಧಿಕ್ಕರಿಸಿ ಇವತ್ತು ಸರ್ಕಾರಗಳು ನಮ್ಮ ಮೇಲೆ ಚಾಟಿಯನ್ನ ಬೀಸಕ್ಕೆ ಹೋಗಿದ್ವಿ ಇದು ಗೌರ್ಮೆಂಟ್ ಶಾಲೆಗಳಲ್ಲಿ ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಟಾಯ್ಲೆಟ್ ಇಲ್ಲ ನಿಮ್ಮ ಶಾಲೆಗಳಿಗೆ ಕಾಂಪೌಂಡ್ ಇಲ್ಲ ನಿಮ್ಮ ಶಾಲೆಗಳಲ್ಲಿ ಬೀಜ ಇಲ್ಲ ನಿಮ್ಮ ಶಾಲೆಗಳು ಇವತ್ತು ಕಾಂಕ್ರೇಟ್ ಉದುರ್ತಾ ಇದೆ ಮಕ್ಕಳು ಭಯಭೀತಿನಲ್ಲಿ ನೀವು ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಗೌರ್ಮೆಂಟ್ ಶಾಲೆಗಳಲ್ಲಿ ಮಕ್ಕಳು ಭಯಭೀತಿಯಿಂದ ಮಳೆ ಬಂದರೆ ಒಳಗಡೆ ಗೊತ್ತಾಗ ಭಯ ಪಡುವಂತ ಪರಿಸ್ಥಿತಿ ಇದೆ ಇಡೀ ರಾಜ್ಯದಲ್ಲಿ ಒಂದೇ ರೀತಿಯಾದಂತಹ ಕಾನೂನುಗಳನ್ನು ಜಾರಿಗೆ ತನ್ನಿ ಕಾರಿ ಖಾಸಗಿ ಅನುದಾನ ಅನುದಾನ ರಹಿತ ಅನುದಾನ ಸಹಿತ ಯಾವ ತಾರತಮ್ಯವನ್ನು ತೋರದೆ ಎಲ್ಲರಿಗೂ ಒಂದೇ ರೀತಿಯಾದಂತಹ ಕಾನೂನುಗಳನ್ನು ತನ್ನಿ ಸ್ವತಂತ್ರ ದಿನಾಚರಣೆಯ ದಿವಸದಿಂದ ನಾವು ಕಪ್ಪು ಪಟ್ಟಿಯನ್ನು ಧರಿಸಿ ಎಲ್ಲ ಖಾಸಗಿ ಶಾಲೆಗಳ ಆಡಳಿತ ಮಂಡಳಿಯವರೆಲ್ಲರೂ ಸೇರಿಕೊಂಡು ನಾವು ಕಪ್ಪು ಪಟ್ಟಿಯನ್ನು ಧರಿಸಿಕೊಂಡು ನಾವು ಅವತ್ತು ಮೌನವಾಗಿ ನಾವು ನಮ್ಮ ಪ್ರತಿಭಟನೆಯನ್ನ ವ್ಯಕ್ತಪಡಿಸ್ತೀವಿ ದೇಶ ಇಷ್ಟೇ ಖಾಸಗಿ ಶಾಲೆಗಳ ಮೇಲೆ ಅವ್ಯಾಹತವಾಗಿ ಇವತ್ತು ಸರ್ಕಾರ ಚಾಟಿಯನ್ನು ಬೀಸ್ತಾ ಇದೆ ಯಾವ ರೀತಿ ನಮ್ಮನ್ನು ನಿರಂತರವಾಗಿ ದೌರ್ಜನ್ಯ ಮಾಡ್ತಿದ್ದಾರೆ ನಮ್ಮ ಮೇಲೆ ದಬ್ಬಾಳಿಕೆಯನ್ನು ಮಾಡ್ತಿದ್ದಾರೆ ನಮ್ಮ ಮೇಲೆ ಯಾವ ರೀತಿ ಶೋಷಣೆ ಮಾಡ್ತಿದ್ದಾರೆ ಅಂತಂದರೆ ನಾವು ಶಾಲೆಗಳನ್ನು ನಡೆಸ್ತಿದ್ದೀವೋ ಅಥವಾ ಇನ್ಯಾವುದೋ ಕೆಲಸ ಮಾಡ್ತಿದ್ದೀವೋ ಅನ್ನೋಂಥ ಮಟ್ಟಿಗೆ ಸಂಶಯ ಆಗೋ ರೀತಿ ಆಗ್ತಿದೆ ನಮಗೆ ಒಂದು ರೀತಿ ಶಿಕ್ಷಣವನ್ನು ಕೊಡ್ತಿರೋದೇ ತಪ್ಪ ಅನ್ನೋಂಥ ಒಂದು ಮಟ್ಟಿಗೆ ನಮಗೆಲ್ಲರಿಗೂ ಕೂಡ ಬೇಸರವಾಗ್ತಾಯಿದೆ ಕಾರಣ ಏನಂತಂದರೆ ಇಡೀ ರಾಜ್ಯದಲ್ಲಿ ಒಂದು ಸುಪ್ರೀಂ ಕೋರ್ಟ್ ಎರಡು ಸಾವಿರದ ಹದಿನಾರರಲ್ಲಿ ಒಂದು ಆದೇಶವನ್ನು ಹೊರಡಿಸ್ತು ಇಡೀ ದೇಶದಲ್ಲಿರುವಂಥ ಎಲ್ಲ ಶಾಲಾ ಕಾಲೇಜುಗಳಿಗೂ ಕೂಡ ಫೈರ್ ಸೇಫ್ಟಿ ಮತ್ತು ಬಿಲ್ಡಿಂಗ್ ಸೇಫ್ಟಿ ಸರ್ಟಿಫಿಕೇಟನ್ನು ಮಾಡ್ಕೋಬೇಕಂತ ಒಂದು ಆದೇಶವನ್ನು ಏನು ಮಾಡ್ತು ಆ ಆದೇಶವನ್ನು ನಾವು ಗೌರವಿಸ್ತೀವಿ ನಿಜವಾಗ್ಲೂ ಕೂಡ ನಾವು ಶಾಲೆಯಲ್ಲಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಾ ಇರೋದು ಮಕ್ಕಳ ಸುರಕ್ಷತೆ ನಮಗೆ ಪ್ರಾತಿನಿಧ್ಯವನ್ನು ಕೊಡ್ತೀವಿ ಮಕ್ಕಳ ಸುರಕ್ಷ ಸುರಕ್ಷತೆಗೆ ನಾವು ಮೊದಲ ಆದ್ಯತೆಯನ್ನು ನಾವು ಕೊಡ್ತೀವಿ ನಾವೆಲ್ಲರೂ ಆ ಆದೇಶವನ್ನು ನಾವು ಗೌರವಿಸ್ತಾ ಇದ್ದೀವಿ ಆದರೆ ನಮ್ಮ ಬೇಡಿಕೆ ಇಷ್ಟೇ ಸರ್ಕಾರಗಳು ಅದನ್ನು ಸುಪ್ರೀಂ ಕೋರ್ಟ್ ಆದೇಶ ಮಾಡಿತು ರಾಜ್ಯ ಸರ್ಕಾರಗಳು ಇದನ್ನು ಇಂಪ್ಲಿಮೆಂಟ್ ಮಾಡಬೇಕು ಇದನ್ನು ಜಾರಿಗೆ ತರಬೇಕು ಈ ಕಾನೂನನ್ನು ಈ ಆದೇಶವನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿ ಹೊರಟಾಗ ಸರ್ಕಾರಗಳು ಆದ ಈ ಆದೇಶವನ್ನು ಜಾರಿಗೊಳಿಸಬೇಕಾದ್ರೆ ತಾರತಮ್ಯ ಧೋರಣೆಯನ್ನು ಅನುಭವ ಅನುಸರಿಸಿದವು ಮಲತಾಯಿ ಧೋರಣೆಯನ್ನು ಅನುಭವ ಅನುಸರಿಸಿದವು ಹೇಗೆ ಅಂತಂದರೆ ಖಾಸಗಿ ಶಾಲೆಗಳಿಗೆ ಮಾತ್ರ ಈ ಅನ್ವಯ ಆದೇಶ ಅನ್ವಯ ಆಗುತ್ತೆ ಸರ್ಕಾರಿ ಶಾಲೆಗಳಿಗೆ ಯಾವುದೇ ರೀತಿಯಾದಂತಹ ಕಾನೂನುಗಳು ಯಾವುದೇ ರೀತಿಯಾದಂಥ ಕಟ್ಟಳೆಗಳು ಯಾವುದೇ ರೀತಿಯಂಥ ನಿಯಮಗಳು ಕೂಡ ಅವರಿಗೆ ಅನ್ವಯಿಸೋದಿಲ್ಲ ಇವತ್ತು ಈ ಎರಡು ಏನು ಬಿಲ್ಡಿಂಗ್ ಸೇಫ್ಟಿಯನ್ನು ಮಾಡಬೇಕು ಸರ್ಟಿಫಿಕೇಟನ್ನು ಮಾಡಬೇಕು ಫೈರ್ ಸೇಫ್ಟಿಯನ್ನು ಮಾಡಬೇಕು ಅಂತ ಆದೇಶ ಮಾಡಿದೆ ಈ ಆದೇಶಗಳು ಕೇವಲ ಖಾಸಗಿ ಶಾಲೆಗಳಿಗೆ ಮಾತ್ರ ಒತ್ತಾಯ ಮಾಡುತ್ತಿವೆ ಪ್ರತಿ ವರ್ಷ ನಾವು ರಿನಿವಲನ್ನು ಮಾಡಬೇಕು ಆರ್ ಆರ್ ಅಂತ ಬರುತ್ತೆ ರಿನ್ಯೂವಲ್ ಆಫ್ ರೆಕಗ್ನಿಷನ್ ಅಂತ ಬರುತ್ತೆ ಆ ರೆಕ್ ರಿನುವಲ್ ಆಫ್ ರೆಕಗ್ನೇಷನನ್ನು ಮಾಡಬೇಕಾದ್ರೆ ನಮ್ಮ ಕುತ್ತಿಗೆಯನ್ನು ಹಿಡ್ಕೊಂಡು ಕೇಳ್ತಿದ್ದಾರೆ ಇವತ್ತು ನೀವು ಫೈರ್ ಸೇಫ್ಟಿ ಮಾಡಿಸಿ ನೀವು ಬಿಲ್ಡಿಂಗ್ ಸೇಫ್ಟಿ ಫಿಟ್ನೆಸ್ ಸರ್ಟಿಫಿಕೇಟನ್ನು ಮಾಡಿಸಿ ಸಂತೋಷ ನಾವು ಮಾಡಿಸ್ತೀವಿ ಆದರೆ ನಮ್ಮ ಆಗ್ರಹ ಇಷ್ಟೇ ನೀವು ಈ ಆದೇಶಗಳನ್ನು ಪಾಲನೆ ಮಾಡಿ ಅಂತ ಹೇಳ್ತೀವಿ ನಾವು ಮಾಡೋಕ್ಕೆ ರೆಡಿ ಇದ್ದೀವಿ ಆದರೆ ಎರಡು ಪಟ್ಟು ಹೆಚ್ಚಾಗಿರುವಂಥ ಖಾಸಗಿ ಶಾಲೆಗಳ ಸಂಖ್ಯೆಗಿಂತಲೂ ಕೂಡ ಮೂರು ನಾಲ್ಕು ಪಟ್ಟು ಹೆಚ್ಚಾಗಿರುವಂಥ ಸರ್ಕಾರಿ ಶಾಲೆಗಳಿಗೆ ಈ ನಿಯಮಗಳು ಅನ್ವಯವಾಗೋದಿಲ್ಲ ಅಂದರೆ ಸರ್ಕಾರಿ ಶಾಲೆ ಖಾಸಗಿ ಶಾಲೆಗಳಲ್ಲಿ ಓದುವಂಥ ಮಕ್ಕಳಿಗೆ ಮಾತ್ರ ಬೆಂಕಿ ಅನಾಹುತ ಆದರೆ ಬೆಂಕಿ ತಗುಲುತ್ತಾ ಸರ್ಕಾರಿ ಶಾಲೆಗಳಲ್ಲಿ ಓದುವಂಥ ಮಕ್ಕಳಿಗೆ ಬೆಂಕಿ ಅನಾಹುತಗಳಾದಾಗ ಬೆಂಕಿ ತಗುಲಲ್ವಾ ಅಥವಾ ಖಾಸಗಿ ಶಾಲೆಗಳು ಬಿಲ್ಡಿಂಗು ಹೆಚ್ಚು ಕಡಿಮೆ ಆಗಿ ಬಿಲ್ಡಿಂಗ್ ಬಿದ್ದೋದಾಗ ಬಿ ಖಾಸಗಿ ಶಾಲೆ ಮಕ್ಕಳಿಗೆ ಮಾತ್ರ ತೊಂದರೆ ಆಗುತ್ತಾ ಸರ್ಕಾರಿ ಶಾಲೆಗಳ ಶಾಲೆಗಳಲ್ಲಿ ಇವತ್ತು ಎಷ್ಟೋ ರಾಜ್ಯದಲ್ಲಿರುವಂಥ ಶಾಲೆಗಳು ಇವತ್ತು ಸೋರ್ತಾ ಇದೆ ಬಿಲ್ಡಿಂಗ್ಗಳಲ್ಲಿ ಕಾಂಕ್ರೀಟ್ ಉದುರ್ತಾ ಇದೆ ಬಿಲ್ಡಿಂಗ್ ಗೋಡೆಗಳು ಬಿದ್ದೋಗ್ತಾ ಇವೆ ಮಳೆ ಬಂದರೆ ಒಳಗಡೆ ಕೂತ್ಕೊಳ್ಳೋದಕ್ಕೂ ಕೂಡ ಪಡುವಂಥ ಪರಿಸ್ಥಿತಿಯಲ್ಲಿ ಇವತ್ತು ಸರ್ಕಾರಿ ಶಾಲೆಗಳಿವೆ ಆ ಶಾಲೆಗಳಿಗೆ ಯಾಕೆ ಫಿಟ್ನೆಸ್ ಸರ್ಟಿಫಿಕೇಟನ್ನು ನೀವು ಕೇಳ್ತಾ ಇಲ್ಲ ಅಂದರೆ ನೀವು ನಿಮಗೊಂದು ನ್ಯಾಯ ನಮಗೊಂದು ನ್ಯಾಯ ನಾವು ಶಿಕ್ಷಣವೇ ಕೊಡ್ತಿರೋದು ನೀವು ಶಿಕ್ಷಣವೇ ಕೊಡ್ತಿರ್ಬೋದು ನಿಮ್ಮ ಒಂದು ಗುರಿಯೂ ಒಂದೇ ನಮ್ಮ ಗುರಿಯೂ ಒಂದೇ ನಿಮ್ಮ ಗುರಿಯೂ ಶಿಕ್ಷಣ ಇಡೀ ರಾಜ್ಯದ ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟು ಈ ರಾಜ್ಯವನ್ನು ಈ ದೇಶವನ್ನು ಸಾಕ್ಷರನ್ನಾಗಿ ಮಾಡಬೇಕು ಅನ್ನೋಂಥದ್ದು ಉದ್ದೇಶ ಆದರೆ ನಮ್ಮ ಉದ್ದೇಶವೂ ಕೂಡ ಅದೇ ಆಗಿದೆ ನಮ್ಮ ಉದ್ದೇಶವೂ ಕೂಡ ಮಕ್ಕಳನ್ನು ಸುಶಿಕ್ಷಿತರನ್ನು ಮಾಡಬೇಕು ಈ ದೇಶದ ಮಕ್ಕಳನ್ನು ಸುಶಿಕ್ಷಿತರನ್ನಾಗಿ ಸಾಕ್ಷರನ್ನಾಗಿ ಮಾಡಬೇಕು ಅನ್ನೋದು ಉದ್ದೇಶದಿಂದ ಶಾಲೆಗಳು ಮಾಡಿದ್ದೀವಿ ಆದರೆ ಇನ್ನೊಂದು ಮುಂದುವರೆದ ಒಂದು ತಮ್ಮಲ್ಲಿ ನಾನು ವಿನಂತಿಸ್ಕೊಳ್ತೇನೆ ಇವತ್ತು ಗ್ರಾಮೀಣ ಭಾಗದಲ್ಲಿರುವಂಥ ಪ್ರತಿ ಶಾಲೆಗಳು ಕೂಡ ಬಜೆಟ್ ಶಾಲೆಗಳು ಯಾವ ಶಾಲೆಯೂ ಕೂಡ ಬೆಂಗಳೂರಿನಲ್ಲಿ ಅಥವಾ ನಗರ ಮಟ್ಟಗಳಲ್ಲಿರುವಂತಹ ದೊಡ್ಡ ದೊಡ್ಡ ಶಾಲೆಗಳು ಮೂರು ಲಕ್ಷ ನಾಲ್ಕು ಲಕ್ಷ ಐದು ಲಕ್ಷ ಹತ್ತು ಲಕ್ಷ ಶುಲ್ಕ ತಗೊಳ್ಳುವಂಥ ಶಾಲೆಗಳು ಯಾವುದೂ ಇಲ್ಲ ನಮ್ಮಲ್ಲಿ ನಮ್ಮಲ್ಲಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಇಷ್ಟೇ ಶುಲ್ಕವನ್ನು ತೆಗೆದುಕೊಂಡು ಬಜೆಟ್ ಅಂದರೆ ಭಾಳ ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು ಗುಣಮಟ್ಟದ ಶಿಕ್ಷಣವನ್ನು ನೀಡೋದಕ್ಕೆ ಹಗಲಿರಲು ಶ್ರಮಿಸ್ತಾ ಇರುವಂಥ ಶಾಲೆಗಳು ನಾವು ಇವತ್ತೇನು ರಾಜ್ಯದಲ್ಲಿ ರಿಸಲ್ಟ್ ಬಂದಾಗ ಫಲಿತಾಂಶ ಬಂದಾಗ ಎಪ್ಪತ್ತು ಎಂಬತ್ತು ನೂರರಷ್ಟು ಶ ಫಲಿತಾಂಶ ಬರುತ್ತೋ ಅದರಲ್ಲಿ ಬಹುಪಾಲು ಸಿಂಹಪಾಲು ನಮ್ಮದಾಗಿದೆ ಇವತ್ತು ನಾವು ಖಾಸಗಿ ಶಾಲೆಗಳವರೇನಾದರೂ ಕೂಡ ಗುಣಮಟ್ಟದ ಶಿಕ್ಷಣ ಕೊಡಲಿಲ್ಲ ಅಂತದಿದ್ರೆ ಇವತ್ತು ರಾಜ್ಯದಲ್ಲಿ ಶಿ ಫಲಿತಾಂಶದ ಏನು ಪರ್ಸೆಂಟೇಜ್ ಏನಾಗ್ತಾ ಇತ್ತು ಕಡಿಮೆ ಆಗ್ತಿತ್ತು ನಾವು ಅದಕ್ಕೆ ಭಾಳಷ್ಟು ಕೊಡುಗೆಯನ್ನು ನಾವು ಕೊಡ್ತಾ ಇದ್ದೀವಿ ಆದರೂ ಕೂಡ ನಮ್ಮ ಮೇಲೆ ಯಾಕೆ ನಿಮಗೆ ಗದಾ ಪ್ರಹಾರ ಸರ್ಕಾರಗಳು ಈ ಮಲತಾಯಿ ಧೋರಣೆನ ಯಾಕೆ ನೀವು ತೋರ್ತಾ ಇದ್ದೀರಿ ನಾವು ಏನು ಮಾಡಿದ್ದೀವಿ ಅನ್ನೋದನ್ನು ನೀವು ತಿಳಿಸಿ ನಮ್ಮ ನಮ್ಮ ಆಗ್ರಹ ಇಷ್ಟನೇ ಇವತ್ತು ನ್ಯಾಯಾಲಯಗಳು ಕೂಡ ಘನ ನ್ಯಾಯಾಲಯಗಳು ಕೂಡ ರಾಜ್ಯ ನ್ಯಾಯಾಲಯ ಹೈಕೋರ್ಟು ಆದೇಶವನ್ನು ಮಾಡಿದೆ ಈ ನೀವು ನಿಯಮಗಳನ್ನು ಅನ್ವಯಿಸೋದಾದರೆ ಎಲ್ರಿಗೂ ಅನ್ವಯನ ಮಾಡಿ ಅಂತ ಹೇಳಿದೆ ಆದರೆ ಅದನ್ನು ಮೇಲ್ಮನವಿಯನ್ನು ಹೋಗಿ ಹೋಗ್ತಾರೆ ಸರ್ಕಾರ ಅಂತಂದರೆ ಅಂದರೆ ಏನು ನಮಗೆ ಅನ್ವಯಿಸೋದೆಲ್ಲ ನೀವು ಮಾತ್ರ ಅಳವಡಿಸ್ಕೊಳ್ಳಿ ಅಂದರೆ ಈಗ ನ್ಯಾಯಾಲಯಗಳ ಆದೇಶಗಳನ್ನು ಕೂಡ ಧಿಕ್ಕರಿಸಿ ಇವತ್ತು ಸರ್ಕಾರಗಳು ನಮ್ಮ ಮೇಲೆ ಚಾಟಿಯನ್ನು ಬೀಸೋ ಹೊರಟಿದೆ ಏನು ಉದ್ದೇಶ ಏನು ನಿಮ್ಮ ನಿಮ್ಮ ಉದ್ದೇಶ ನಿಮ್ಮ ಶಿಕ್ಷಣ ಇಲಾಖೆ ಇರೋದು ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸಿ ಶಿಕ್ಷಣದ ಪ್ರಮಾಣವನ್ನು ಸಾಕ್ಷರ ಪ್ರಮಾಣವನ್ನು ಜಾಸ್ತಿ ಮಾಡೋದೋ ಅಥವಾ ಖಾಸಗಿ ಶಾಲೆಗಳನ್ನು ಮುಚ್ಚಿಸಿ ನಮ್ಮನ್ನು ಭಯಪಡಿಸಿ ನಮ್ಮ ಶಾಲೆಗಳನ್ನು ಮುಚ್ಚಿಸಿ ಸಾಕ್ಷರ ಪ್ರಮಾಣವನ್ನು ಕಡಿಮೆ ಮಾಡೋದು ನಿಮ್ಮ ಉದ್ದೇಶ ನಮ್ಗೆ ಅರ್ಥ ಆಗ್ತಾ ಇಲ್ಲ ಮನೆ ಶಿಕ್ಷಣ ಮಂತ್ರಿಗಳು ಇವತ್ತು ಶಿಕ್ಷಣದ ಬಗ್ಗೆ ಕಾಳಜಿ ಉಳ್ಳವರಾಗಿದ್ದರೆ ನಿಜವಾಗ್ಲೂ ಅಳವಡಿಸಲಿ ನಿಮ್ಮ ಕಾ ನೀವು ಇವತ್ತು ಎಷ್ಟೋ ಗೌರ್ಮೆಂಟ್ ಶಾಲೆಗಳಲ್ಲಿ ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಟಾಯ್ಲೆಟ್ ಇಲ್ಲ ನಿಮ್ಮ ಶಾಲೆಗಳಿಗೆ ಕಾಂಪೌಂಡ್ ಇಲ್ಲ ನಿಮ್ಮ ಶಾಲೆಗಳಲ್ಲಿ ಬೀಗ ಇಲ್ಲ ನಿಮ್ಮ ಶಾಲೆಗಳು ಇವತ್ತು ಕಾಂಕ್ರೀಟು ಉದುರ್ತಾ ಇದೆ ಮಕ್ಕಳು ಭಯಭೀತಿನಲ್ಲಿ ನೀವು ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಗೌ ಗೌರ್ಮೆಂಟ್ ಶಾಲೆಗಳಲ್ಲಿ ಮಕ್ಕಳು ಭಯಭೀತಿಯಿಂದ ಮಳೆ ಬಂದರೆ ಒಳಗಡೆ ಕೂತ್ಕೊಳ್ಳೋಕೆ ಭಯ ಪಡುವಂಥ ಪರಿಸ್ಥಿತಿ ಇದೆ ಈ ಥರ ಪರಿಸ್ಥಿತಿ ನಿಮ್ಮ ಶಾಲೆಗಳನ್ನು ಇಟ್ಟುಕೊಂಡು ಗುಣಮಟ್ಟದಿಂದ ಭಾಳ ಕಷ್ಟಪಟ್ಟು ಸಾಲ ಸಾಲ ಇವತ್ತು ಯಾವ ಖಾಸಗಿ ಶಾಲೆಯೂ ಕೂಡ ಬಜೆಟ್ ಶಾಲೆಗಳು ನಡೆಸ್ತಾ ಇರೋಂಥವರು ಲೋನ್ ಇಲ್ಲದೆ ಇರುವಂತಹ ಶಾಲೆ ಇಲ್ಲ ನಾನು ಈ ಈ ಸಂದರ್ಭದಲ್ಲಿ ನಾನು ನಿಜವಾಗ್ಲೂ ನಿಮ್ಮೆಲ್ಲರ ಪರವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಯಾವ ಶಾಲೆಯೂ ಕೂಡ ಲೋನ್ ಇಲ್ದ ಸಾಲ ಇಲ್ದಿರೋಂಥ ಶಾಲೆ ಇಲ್ಲ ಎಂಟಿ ಮಕ್ಕಳ ಒಡವೆಗಳನ್ನು ಅಡ ಇಟ್ಟು ಸಾಲ ಸೋಲ ಮಾಡಿ ಬ್ಯಾಂಕ್ಗಳಿಂದ ಸಾಲ ಸೋಲ ಮಾಡಿ ಇವತ್ತು ಶಾಲೆಗಳನ್ನು ನಡೆಸ್ತಾ ಇದ್ದೀವಿ ನಮ್ಮ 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 ವ್ಯಕ್ತಿತ್ವಕ್ಕೆ ಅನುಸಾರವಾಗಿ ನಮ್ಮ ನಮ್ಮ ಅನುಸಾರವಾಗಿ ಇವತ್ತು ಶಾಲೆಗಳನ್ನು ನಡೆಸ್ತಾ ಇದೀವಿ ಯಾವ ಶಾಲೆಗಳು ಕೂಡ ಇವತ್ತು ಕಳಪೆ ರೀತಿಯಲ್ಲಿಲ್ಲ ನೀವು ಬೇಕಾದ್ರೆ ಮಾಧ್ಯಮ ಮಿತ್ರರು ನಿಮ್ಮನಲ್ಲಿ ರಿಕ್ವೆಸ್ಟ್ ಮಾಡ್ಕೊತೀನಿ ದಯಮಾಡಿ ನೀವು ಒಂದು ಸಾರಿ ಇಡೀ ತಾಲೂಕಿನಲ್ಲಿರುವಂತಹ ಖಾಸಗಿ ಒಂದು ಸಾರಿ ವಾಕ್ ಮಾಡಿ ಒಂದು ಸಾರಿ ಭೇಟಿ ಕೊಡಿ ಖಾಸಗಿ ಶಾಲೆಗಳ ಕಟ್ಟಡಗಳು ಗುಣಮಟ್ಟದಿಂದ ಕೂಡಿದೆಯೋ ಅಥವಾ ಸರ್ಕಾರಿ ಶಾಲೆಗಳ ಗುಣಮಟ್ಟ ಚೆನ್ನಾಗಿದೆಯೋ ಅನ್ನೋದನ್ನು ನೋಡಿ ಖಾಸಗಿ ಶಾಲೆಗಳಲ್ಲಿರುವಂತಹ ಶಿಕ್ಷಣದ ಗುಣಮಟ್ಟವನ್ನೂ ನೋಡಿ ಇವತ್ತು ಸರ್ಕಾರಿ ಶಾಲೆಗಳಲ್ಲಿರುವಂಥ ಗುಣಮಟ್ಟವನ್ನು ಕೂಡ ನೋಡಿ ನೀವು ಈಗ ಉದಾಹರಣೆಗೆ ಹೇಳೋದಾದ ಈಗ ಒಂದು ನಮ್ಮ ನಾವು ಖಾಸಗಿ ಶಾಲೆಗಳು ಮೂವತ್ತು ವರ್ಷ ಮೂವತ್ತೈದು ವರ್ಷ ನಲವತ್ತು ವರ್ಷಗಳಿಂದ ಶಾಲೆಗಳನ್ನು ನಡ್ಸ್ಕೊತಾ ಬಂದಿದ್ದೀವಪ್ಪ ಈಗ ನಲವತ್ತು ವರ್ಷದಿಂದ ನಡ್ಸ್ಕೊಂಬಂದಿರುವಂಥ ಒಂದು ಶಾಲೆಗೆ ಇದ್ದಕ್ಕಿದ್ದಂಗೆ ನೀವು ಫೈರ್ ಸೇಫ್ಟಿ ಮಾಡಿಸಿ ನೀವು ಬಿಲ್ಡಿಂಗ್ ಸುತ್ತಲೂ ಓಡಾಡೋದಕ್ಕೆಲ್ಲ ಫೈರ್ ಇಂಜಿನ್ ಓಡಾಡೋದಕ್ಕೆ ದಾರಿ ಮಾಡಿದ್ದ ಎಲ್ಲಿ ಮಾಡೋಣ ನಿಮ್ಮ ಶಾಲೆಗೆ ಎಲ್ಲಿದೆ ದಾರಿ ನಿಮ್ಮ ಗೌರ್ಮೆಂಟ್ ಶಾಲೆಗೆ ಸುತ್ತಲೂ ಓಡಾಡೋದಕ್ಕೆ ದಾರಿಯಲ್ಲಿ ಇಟ್ಕೊಂಡಿದ್ದೀರಿ ನೀವು ನೀವು ಸಿ ಸಿ ಕ್ಯಾಮ್ರಾಗಳು ಹಾಕಿ ಅಂತ ಹೇಳ್ತೀನಿ ನೀವು ಸರ್ಕಾರಿ ಶಾಲೆಗಳಲ್ಲಿ ಎಲ್ಲಿ ಸಿ ಕ್ಯಾಮ್ರಾಗಳಿದೆ ಒಂದು ತೋರಿಸಿ ತೋರಿಸಿದ್ದೈ ಮಾಡಿ ಅಂದರೆ ನಿಮ್ಮ ಮಕ್ಕಳಿಗೆ ಇವತ್ತು ಬಡ ಮಕ್ಕಳು ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರೋದು ಕಡು ಬಡ ಮಕ್ಕಳು ಇವತ್ತು ಅಂದರೆ ಆ ಬಡ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಬೇಡವಾ ಆ ಬಡ ಮಕ್ಕಳಿಗೆ ಸುರಕ್ಷತೆ ಬೇಡವಾ ಆ ಮಕ್ಕಳು ಸುರಕ್ಷಿತವಾಗಿ ಬದುಕೋದು ಬೇಡವಾಗಿದ್ದರೆ ಆ ಮಕ್ಳಿಗೂ ನಾನು ಅನ್ನೋ ಅಳವಡಿಸಿದ್ದನ್ನು ನೀವು ಆರ್ ಆರ್ ಮಾಡೋದಾದರೆ ರೆಕಗ್ನೇಷನ್ ಆಫ್ ರಿನಿವಲ್ ಮಾಡೋದಾದರೆ ಸರ್ಕಾರಿ ಶಾಲೆಗಳಿಗೆ ಏನು ನಿಯಮಗಳನ್ನು ಕಾನೂನುಗಳನ್ನು ರೂಲ್ಸನ್ನು ಫಾಲೋ ಮಾಡಿಸ್ತೀರೋ ಆ ರೂಲ್ಸನ್ನು ನಾವು ಫಾಲೋ ಮಾಡೋಕ್ಕೆ ರೆಡಿ ಇದ್ದೀವಿ ನಮ್ಮ ಆಗ್ರಹ ಇಷ್ಟೇ ಇಡೀ ರಾಜ್ಯದಲ್ಲಿ ಒಂದೇ ರೀತಿಯಾದಂತಹ ಕಾನೂನುಗಳನ್ನು ಜಾರಿಗೆ ತನ್ನಿ ಸರ್ಕಾರಿ ಖಾಸಗಿ ಅನುದಾನ ಅನುದಾನ ರಹಿತ ಅನುದಾನ ಸಹಿತ ಇವ್ಯಾವ ತಾರತಮ್ಯವನ್ನು ತೋರದೆ ಎಲ್ಲರಿಗೂ ಒಂದೇ ರೀತಿಯಾದಂಥ ಕಾನೂನುಗಳನ್ನು ತನ್ನಿ ನಾವು ಪಾಲಿಸೋದಕ್ಕೆ ನಾವು ಕಾನೂನನ್ನು ಕೋರ್ಟ್ನ ಆದೇಶಗಳನ್ನು ಫಾಲೋ ಮಾಡೋದಕ್ಕೆ ಪಾಲಿಸೋದಕ್ಕೆ ಸದಾ ಸಿದ್ಧರಾಗಿ ಕೊಳ್ತಿದ್ದೀವಿ ನಾವು ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸೋದಕ್ಕೆ ಸದಾ ಕಾಲ ನಾವು ತುಡಿತಾ ಇದ್ದೀವಿ ನಾವು ನಿಮ್ಮ ಸಾಕ್ಷರತೆ ಪ್ರಮಾಣ ಪ್ರಮಾಣವನ್ನು ಫಲಿತಾಂಶದ ಪ್ರಮಾಣವನ್ನು ಹೆಚ್ಚಿಸೋದಕ್ಕೆ ನಾವು ಯಾವಾಗಲೂ ಕೂಡ ಸದಾ ಸಿದ್ಧರಾಗಿದ್ದೀವಿ ನಮ್ಮ ಕೊನೆ ಕೋರಿಕೆ ಇಷ್ಟೇ ಕಾನೂನುಗಳು ಸರ್ವರಿಗೂ ಸರ್ವವ್ಯಾಪಿಯಾಗಲಿ ಸರವರ್ಗೂ ಸಲ್ಲುವಂತಾಗಲಿ ತಾರತಮ್ಯ ಮಾಡಬೇಡಿ ನಮ್ಮನ್ನು ಕುತ್ತಿಗೆ ಹಿಡಿದು ಬಲಿ ಹಾಕ್ಬೇಡಿ ಇದನ್ನು ಇವರು ಹಾಕಿರುವಂಥ ಕೆಲವು ಕಾನೂನುಗಳನ್ನು ಅಡ್ವಾಂಟೇಜಿಗೆ ತೊಗೊಳ್ಳಂಥ ಕೆಲವು ಡಿಪಾರ್ಟ್ಮೆಂಟ್ಗಳು ಇವತ್ತು ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟಲ್ಲಿ ಬಿಲ್ಡಿಂಗ್ ಫಿಟ್ನೆಸ್ ಸರ್ಟಿಫಿಕೇಟನ್ನು ಮಾಡಬೇಕು ಅಂತ ಕೇಳಿ ನಾವು ಬಿಲ್ಡಿಂಗ್ ಫಿಟ್ನೆಸ್ ಸರ್ಟಿಫಿಕೇಟನ್ನು ಮಾಡ್ಸೋಕ್ಕೋದ್ರೆ ನಾವು ಲಂಚ ಕೊಡಬೇಕು ಒಂದು ಲಕ್ಷ ಎರಡು ಲಕ್ಷ ಲಂಚ ಕೊಡಿದ್ರೆ ಇವತ್ತು ನಮಗೆ ಬಿಲ್ಡಿಂಗ್ ಫಿಟ್ನೆಸ್ ಸರ್ಟಿಫಿಕೇಟನ್ನು ಕೊಡಲ್ಲ ನಾವು ಏನಾದರೂ ಬಂದು ಬಿಲ್ಡಿಂಗ್ ಫಿಟ್ನೆಸನ್ನು ಚೆಕ್ ಮಾಡಿ ಅಂತೇಳಿದ್ರೆ ಹಳೆ ಬಿಲ್ಡಿಂಗ್ ಕಟ್ಟೋದಕ್ಕೆ ಡ್ರಿಲ್ ಮಾಡಿ ತು ನೋಡಲಿಲ್ಲ ಏನು ರೀ ನಾನು ಯಾವ ಕಮ್ಮಿ ಹಾಕಿದ್ರಿ ಅಂತ ಕೇಳ್ತಾರೆ ಇವತ್ತು ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ನನಗೆ ನನ್ನ ನನ್ನ ನಾನು ರೈಟಿಂಗಲ್ಲಿ ತಗೊಂಡಿದ್ದೀನಿ ನಾನು ತಮ್ಮ ಮಾಧ್ಯಮಿತರಿಗೆ ಅದನ್ನು ಕೊಡ್ತೀನಿ ನಮ್ಮಲ್ಲಿ ಈ ರೀತಿ ಬಿಲ್ಡಿಂಗ್ ಫಿಟ್ನೆಸನ್ನು ಕೊಡೋದಕ್ಕೆ ಯಾವುದೇ ರೀತಿಯಾದಂಥ ಪ್ರಾವಿಷನ್ ಇಲ್ಲ ಅಂತ ನನಗೆ ರೈಟಿಂಗಲ್ಲಿ ಕೊಟ್ಟಿದ್ದಾರೆ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ ಹೊಸಕೋಟೆಯ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ನ ಎ ಇ ಅವರು ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರು ನನಗೆ ಎಂಡಾರ್ಸ್ಮೆಂಟನ್ನು ಕೊಟ್ಟಿದ್ದಾರೆ ಅಂದರೆ ಅವ್ರಿಗೆ ದುಡ್ಡು ಕೊಟ್ಟರೆ ಬಿಲ್ಡಿಂಗ್ ಗಟ್ಟಿಯಾಗಿರುತ್ತೆ ದುಡ್ಡು ಕೊಟ್ಟರೆ ಬಿಲ್ಡಿಂಗ್ ಫಿಟ್ನೆಸ್ ಒಳಗಡೆ ದಪ್ಪ ಕಂಬಿನೂ ಇದೆ ಒಳ್ಳೆ ಕಾಂಕ್ರೀಟು ಗುಣಮಟ್ಟದ ಕಾಂಕ್ರೀಟ್ ಇದೆ ಎಲ್ಲವೂ ಇದೆ ದುಡ್ಡು ಕೊಡಲಿಲ್ಲ ಅಂತಂದರೆ ಈ ಬಿಲ್ಡಿಂಗು ಕಲಪೆ ಕಾಮಗಾರಿ ಈ ಬಿಲ್ಡಿಂಗು ಬಿದೋಗುತ್ತೆ ನಮ್ಮ ಬಿಲ್ಡಿಂಗ್ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಡಲ್ಲ ನಾವು ದುಡ್ಡು ಕೊಟ್ರೆ ಫೈರ್ ಸೇಫ್ಟಿ ಆಫೀಸರ್ಸ್ ಬಂದು ಸುತ್ತಲೂ ಓಡಾಡೋದಕ್ಕೆ ದಾ ಲಾರಿ ಇಲ್ಲದೆ ಇದ್ದರೂ ಕೂಡ ಬಿಲ್ಡಿಂಗ್ ಇದು ಫೈರ್ ಸೇಫ್ಟಿ ಸರ್ಟಿಫಿಕೇಟನ್ನು ಕೊಟ್ಬಿಡ್ತಾರೆ ಆದರೆ ದುಡ್ಡು ಕೊಟ್ಟರೆ ಇವ್ಯಾವ್ದೂ ಕೂಡ ಬೇಡ ದುಡ್ಡು ಕೊಡದೇ ಇದ್ದರೆ ಸುತ್ತಲೂ ಓಡಾಡೋದಕ್ಕೆ ಲಾರಿ ಓಡಾಡೋದಕ್ಕೆ ಜಾಗ ಬೇಕು ಫೈರ್ ಲೈನ್ ಹಾಕಿರಬೇಕು ಇಷ್ಟೇ ಪ್ರಮಾಣದ ತೊಟ್ಟಿ ಇರಬೇಕು ಇಷ್ಟೇ ಖರ್ಚು ಮಾಡಬೇಕು ಅಂತ ಹೇಳ್ತಾರೆ ಇಷ್ಟೆಲ್ಲ ಮಾಡೋದಕ್ಕೆ ನಾವು ದುಡ್ಡಿನಿಂದ ತರಬೇಕು ಇವತ್ತು ಒಂದು ಫೈರ್ ಸೇಫ್ಟಿಯನ್ನು ಮಾಡಬೇಕು ಅಂತಂದರೆ ಎಂಟರಿಂದ ಹತ್ತು ಲಕ್ಷ ಖರ್ಚು ಬರುತ್ತೆ ಈಗಾಗಲೇ ಕಟ್ಟಿರೋಂಥ ಬಿಲ್ಡಿಂಗ್ಗೆ ಆಯಿತು ಬಿಲ್ಡಿಂಗ್ ಫಿಟ್ನೆಸ್ ಈಗ ಯಾವುದೋ ಕಂಬಿ ಇಷ್ಟೇ ಇರಬೇಕು ಅಂತ ಇದೆ ಈಗ ಹೊಸದಾಗಿ ನಾವು ಕಂಬಿ ಎಲ್ಲ ಸೇರಿಸೋಣ ಕಟ್ಟಡಗಳಿಗೆ ತಾವು ದಯಮಾಡಿ ನಮಗೆ ದಾರಿ ಹೇಳ್ಕೊಡಿ ಅಂತ ಶಿಕ್ಷಣ ಸಚಿವರನ್ನ ನಾವು ಆಗ್ರಹ ಮಾಡ್ತಾಯಿದ್ದೀವಿ ಇದ್ದೀವಿ ನಾವು ಮುಂದಿನ ದಿನಗಳಲ್ಲಿ ಈ ಇದರ ಒಂದು ಇವೆಲ್ಲ ಈ ಸಮಸ್ಯೆಗಳನ್ನು ಇಟ್ಕೊಂಡು ಈ ಬರುವಂತಹ ಸ್ವತಂತ್ರ ದಿನಾಚರಣೆ ದಿವಸ ಸ್ವತಂತ್ರ ದಿನಾಚರಣೆ ಸಂವಿಧಾನವನ್ನು ಈ ದೇಶದ ಸ್ವತಂತ್ರವನ್ನು ನಾವು ಗೌರವಿಸ್ತೀವಿ ಸ್ವತಂತ್ರ ದಿನಾಚರಣೆಯನ್ನು ನಾವು ಮಾಡ್ತೀವಿ ಯಾಕೆಂದರೆ ಅದೇ ಸ್ವತಂತ್ರ ಭಾರತದಲ್ಲಿ ನಮಗೆ ಸಂವಿಧಾನ ಬಂದ ನಂತರ ನಮಗೂ ಕೂಡ ಒಂದು ಹಕ್ಕನ್ನು ಕೊಟ್ಟಿದ್ದಾರೆ ಆ ಸ್ವತಂತ್ರ ಭಾರತದಲ್ಲಿ ಮತ್ತು ಸಂವಿಧಾನದಲ್ಲಿ ಏನಂತಂದರೆ ಫ್ರೀಡಮ್ ಆಫ್ ಸ್ಪೀಚ್ ನಮಗೆ ಮಾತನಾಡುವ ಮತ್ತು ನಮಗಿರುವಂತಹ ನೋವನ್ನು ಹಂಚಿಕೊಳ್ಳುವಂತಹ ಒಂದು ಅಧಿಕಾರವನ್ನು ನಮಗೆ ಕೊಟ್ಟಿದ್ದಾರೆ ಆ ಸ್ವತಂತ್ರ ದಿನಾಚರಣೆಯ ದಿವಸದಿಂದಲೇ ನಾವು ಕಪ್ಪು ಪಟ್ಟಿಯನ್ನು ಧರಿಸಿ ಎಲ್ಲ ಖಾಸಗಿ ಶಾಲೆಗಳ ಆಡಳಿತ ಮಂಡಳಿಯವರೆಲ್ಲರೂ ಸೇರಿಕೊಂಡು ನಾವು ಕಪ್ಪು ಪಟ್ಟಿಯನ್ನು ಧರಿಸ್ಕೊಂಡು ನಾವು ಅವತ್ತು ಮೌನವಾಗಿ ನಾವು ನಮ್ಮ ಪ್ರತಿಭಟನೆಯನ್ನು ವ್ಯಕ್ತಪಡಿಸ್ತೀವಿ ಆದರೆ ಸ್ವತಂತ್ರ ದಿನಾಚರಣೆಯ ಯಾವುದೇ ರೀತಿಯಾದ ಕಾರ್ಯಾಚರಣೆಗೆ ಒಂದು ಸೆಲೆಬ್ರೇಷನ್ಗೆ ನಾವು ಅಡ್ಡಿಪಡಿಸೋದಿಲ್ಲ ನಮ್ಮ ಮಕ್ಕಳನ್ನು ಕಳಿಸ್ಕೊಡ್ತೀವಿ ಮಕ್ಕಳು ಭಾಗವಹಿಸಲಿ ಆದರೆ ನಮ್ಮ ಆಗ್ರಹ ಅವತ್ತು ನಾವು ಕಪ್ಪು ಪಟ್ಟಿಯನ್ನು ಧರಿಸಿ ಕರಾಳ ಸ್ವಾತಂತ್ರ್ಯ ದಿನಾಚರಣೆಯನ್ನು ಕಪ್ಪು ಪಟ್ಟಿಯನ್ನು ಧರಿಸೋದ್ರ ಮುಖಾಂತರ ನಾವು ಅವತ್ತು ಆಚರಣೆ ಮಾಡೋರು ಹೊಟ್ಟಿದ್ದೀವಿ ಶಾಸಕರಿಗೆ ಒಂದು ಮನವಿಯನ್ನು ಕೊಡೋರಿದ್ದೀವಿ ಬಿ ಒಗೆ ಒಂದು ಮನವಿಯನ್ನು ಕೊಡಿರಿದ್ದೀವಿ ಇದು ಕೇವಲ ಹೊಸಕೋಟೆ ತಾಲೂಕಿನಲ್ಲಿ ಅಷ್ಟೇ ಅಲ್ಲ ಇಡೀ ರಾಜ್ಯದಲ್ಲಿ ಅವತ್ತು ಒಂದೇ ದಿನ ಏಕಕಾಲಕ್ಕೆ ಇಡೀ ರಾಜ್ಯದ ಎಲ್ಲ ಖಾಸಗಿ ಶಾಲೆಗಳಿಗೂ ಕೂಡ ಕಪ್ಪು ಪಟ್ಟಿಯನ್ನು ತೋರಿಸಿ ಕರಾಳ ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡೋರಿದ್ದೀವಿ ನಮ್ಮ ಆಗ್ರಹ ಕೊನೆಯದಾಗಿಷ್ಟೇ ನೀವು ಕಾನೂನುಗಳನ್ನು ನಿಯಮಗಳನ್ನು ವ್ಯಾಪಕವಾಗಿ ನೀವು ಇಂಪ್ಲಿಮೆಂಟ್ ಮಾಡೋದಾದರೆ ಎಲ್ಲ ಶಾಲೆಗಳಿಗೂ ಕೂಡ ತಾರತಮ್ಯವಿಲ್ಲದೆ ನೀವು ಜಾರಿಗೆಗೊಳಿಸಿ ಇಷ್ಟೇ ನಮ್ಮ ಆಗ್ರಹ